ಆತಾ. ಗೋವಾ ತಿಂಗ್ಳಿ ಆಲೆ 2-3 ತಿಂಗಳಿಂದ.
2-3 ತಿಂಗಳಿಂದ. ಎಷ್ಟು ದುಡಿತೀಯ ದಿನ?
2-3 ತಿಂಗಳು. ದಿನ 300 ರೂಪಾಯಿ.
ಹೌದೇನು?
300 ರೂಪಾಯಿ ಉಳಿತೀವಿ.
ಹಾಂ ಹಾಂ. ಎಲ್ಲಿಂದ ದುಡ್ಕೊಂಬರೋದು ಇದು ಸೈಕಲ್?
ಸಿದ್ನಹಳ್ಳಿಯಿಂದ ಸ್ವಾಮಿ.
ಹ್ಞೂ, ನೀವು ಸಿದ್ದನಹಳ್ಳಿಗೆ ಹೋಗ್ತೀಯ ಡೈಲಿ?
ಹಾಂ, ಸಿದ್ನಹಳ್ಳಿಯಿಂದ ಸ್ವಾಮಿ.
ಕಷ್ಟ ಆಗಲ್ಲ ನೂಕೊಂಡು ಹೋಗೋದು?
ಸೊ ಯಾವ ಸ್ವಾಮಿ, ಹೊಟ್ಟೆ ನಡಿಬೇಕಲ್ಲ.
ಹಾಂ ಹಾಂ ಹಾಂ.
ಹೊಟ್ಟೆ ನಡಿಬೇಕಲ್ಲ ಸ್ವಾಮಿ, ಹೊಟ್ಟೆ ನಡಿಬೇಕಲ್ಲ ಸ್ವಾಮಿ.
ಈಗ ಕೈನಾಗೆ ತುಳ್ಕೊಂಡು ಹೋಗ್ತಿಲ್ಲ ಅದಕ್ಕೆ.
ಹಾಂ, ಇನ್ಯಾವ ಸ್ವಾಮಿ, 40 ರೂಪಾಯಿ ಮಾರು ಮಾಡ್ತೀನಿ.
ಮಾರ್ತೀಯ? ಸಿರದಾಗೆಲ್ಲ 100 ರೂಪಾಯಿ ಮಾರ್ತಾರೆ.
ಇಲ್ಲ ಸ್ವಾಮಿ, ನಾನು 40 ರೂಪಾಯಿ ಸ್ವಾಮಿ.
ಹಾಂ, 40 ರೂಪಾಯಿನ?
40 ರೂಪಾಯಿ ಸ್ವಾಮಿ.
ಹಾಂ. ಅದೇ ದಿನ ಎಷ್ಟು ದುಡಿತೀಯ?
40 50 ರೂಪಾಯಿ ದುಡಿತೀನಿ ಸ್ವಾಮಿ.
ಅಷ್ಟೇನೆ?
ಹಾಂ ಸ್ವಾಮಿ, 10 ರೂಪಾಯಿ ಉಳೀತದೆ ಸ್ವಾಮಿ.
ಹ್ಞೂ ಹ್ಞೂ
ಅಷ್ಟೇ ಸ್ವಾಮಿ ನನಗೆ.
ಹ್ಞೂ. ಏನು?
ಅಲ್ಲೇ 30 ರೂಪಾಯಿ ಸ್ವಾಮಿ, ನನಗೆ ಅದು 10 ರೂಪಾಯಿ ಉಳೀತದೆ ಸ್ವಾಮಿ.
ಹ್ಞೂ. ಆಗಿಲ್ಲ.
ಹಾಂ, ಅಮ್ಮನ ಸಾಕ್ಬೇಕಲ್ಲ ಸ್ವಾಮಿ.
ತಾಯಿಗೆ ಸಾಕ್ತೀಯ?
ಹಾಂ, ತಾಯಿ ಸಾಕ್ಬೇಕಲ್ಲ, ತಾಯಿ ಸಾಕ್ಬೇಕಲ್ಲ.
ಹಾಂ ಹಾಂ ಹಾಂ
ಇನ್ಯಾಕತ್ತ ಯಾರು ಅಣ್ಣ ತಮ್ಮಗಳದ ಸ್ವಾಮಿ.
ಹಾಂ,
ಅಣ್ಣ ತಮ್ಮಗಳು ಆಗಲ್ಲ, ನಾನು ನಮ್ಮಮ್ಮ ಇರೋದು.
ಅಷ್ಟೇನಾ?
ಅಷ್ಟೇ ಅಷ್ಟೇ ಸ್ವಾಮಿ.
ಹಾಂ ಹಾಂ. ನಿಮ್ಮ ತಾಯಿಗೋಸ್ಕರ ಇಷ್ಟು ಮಾಡ್ತೀಯ?
ಹಾಂ, ತಾಯಿಗೋಸ್ಕರ ಇಷ್ಟು ಇತ್ತು ಸ್ವಾಮಿ.
ಹ್ಞೂ.
ಹ್ಞೂ.